ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. So ಎಲ್ರಿಗೂ ಡೈಲಿ ವ್ಲಾಗ್ಗೆ ಸ್ವಾಗತ. ಎಸ್, ಈಗ ಟಿಫನ್ ಮಾಡಬೇಕು. ಇಲ್ಲಿ ಪಿಂಕಿ ಚಪಾತಿ ಊದುತ್ತಾ ಇದ್ದಾಳೆ, ನಾನು ಸುಡಬೇಕು. ಅವಳು ಸ್ವಲ್ಪ ಸ್ಲೋ, ಅದಕ್ಕೆ ಸ್ವಲ್ಪ ಜಾಸ್ತಿ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಪಿಂಕಿ, ನಿಜ ಹೇಳು, ಕನ್ಸು ಬಿತ್ತಾ?
ಏನ್ ಕನ್ಸು ಬಿದ್ದಿಲ್ಲ ನೀ.
ಒಳ್ಳೆ ನಿದ್ದೆ ಬಂತಲ್ಲ?
ನಿದ್ದೆ ಚೆನ್ನಾಗಿ ಬಂತು. ನಾರ್ಮಲ್ ಆಗಿ ಸುಸ್ತಾಗ್ತೀವಲ್ಲ, ನಿದ್ದೆ ಬಂದೇ ಬರ್ತದೆ ವಿಡಿಯೋ ಮಾಡಿ ಮಾಡಿ ಮಾಡಿ.
Yukthaನೂ ಚಪಾತಿ ಮಾಡ್ತಿದ್ದಾಳೆ, ಅವಳ ಸೈಜ್ಗೆ ಪುಟ್ಟು ಚಪಾತಿ. ಏನು Yuktha, ಚಪಾತಿ ಮಾಡ್ತಾ ಇದೀಯಾ? ಏನು ಸಮಾಚಾರ?
ಏನು ಮಮ್ಮಿ?
ನನಗೊಂದು ಚಪಾತಿ ಮಾಡ್ಕೊಡ್ತೀಯಾ?
ಇಲ್ಲ.
ಮಾಡ್ಕೊಡಲ್ವಾ? ನಿನಗೆ ಮಾತ್ರನಾ?
ಮಮ್ಮಿ, ಮಾಡ್ಕೊಡ್ತೀನಿ, ಈಗಲೇ ನಿನ್ಗೆ ಮಾಡ್ತಿದ್ದೀನಿ.
ನನಗೆ ಮಾಡ್ತಾ ಇದೀಯಾ? ಸರಿ ಮಾಡು, ಬೇಗ ಬೇಗ, ಹೊಟ್ಟೆ ಹಸಿತೈತೆ, ನಾನು ಊಟ ಮಾಡಬೇಕು.
ಸರಿ, ಆಯ್ತು ಆಯ್ತು.
ಸೊ ಎಸ್, ಇವತ್ತು ಛೀ, ನಾನು ಇವತ್ತು ಸೋ ಅನ್ನಲ್ಲ ಅಂತೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇನ್ಮೇಲಿಂದ ಸೋ ಅನ್ನಲ್ಲ, ಓಕೆ? ಸೊ ಅಷ್ಟೇ, ಆಯಿತಾ? ಇಲ್ಲಿ ಆಂಟಿ ಏನೋ ಮಾಡ್ತವ್ರೆ. ಆಂಟಿ, ಏನಿದು?
ಸೌತೆ ಬೀಜ ಅಂತಾರಮ್ಮ.
ಸೌತಿ?
ಸೌತೆ ಗೌಲಿ ಅಂತಾರ, ಸೌತೆ ಬೀಜ ಅಂತಾರ.
ಸೌತಿ, ಸೌತಿ ಬೀಜ.
ಸುಮ್ಮನೆ ಬೇಜಾರಾದಾಗ ಕುಂದಿರ್ತೀವಲ್ಲ, ಸುಮ್ಮನೆ ಏನು ಕೆಲಸ ಇಲ್ಲ, ಇವು ಗೋಧಿ ಹಿಟ್ಟು ಚಪಾತಿಗೆ ಕಲ್ಸ್ಕೊಂತೀರಲ್ಲ, ಅದ್ರಾಗೆ ಸ್ವಲ್ಪ ತಗೊಂಡ್ ಮಾಡಿದ್ರೆ ಯಾವಾಗನ ಟೈಮ್ ಪಾಸಿಗೆ ಸ್ವೀಟ್ ಮಾಡಕ್ ಬರ್ತಾವ, ಉಪ್ಪಿಟ್ಟು ಮಾಡಕ್ ಬರ್ತಾವ.
ಇದ್ರಲ್ಲಿ ಉಪ್ಪಿಟ್ಟು ಮಾಡ್ಬೋದು?
ಉಪ್ಪಿಟ್ಟು ಮಾಡ್ಬೋದು, ಚೆನ್ನಾಗ್ ಆಕತಿ. ಸ್ವೀಟು ಮಾಡಿದ್ರೆ ಸ್ವೀಟನ್ನು ಚೆನ್ನಾಗಿ.
ಓಕೆ, ನೋಡಿ ಅವ್ರ ಕೈ ಎಷ್ಟು ಫಾಸ್ಟ್ ಫಾಸ್ಟ್ ಆಗ್ತದೆ. ನನಗೊಂದು ದೇವರಾಣೆ ಇದು ಮಾಡಕ್ ಬರಲ್ಲ, ಬಟ್ ಟ್ರೈ ಮಾಡಿದ್ರೆ ಮಾಡ್ತೀನಿ. ಟ್ರೈ ಮಾಡಿದ್ರೆ ನಿಜ ಮಾಡ್ತೀನಿ. ಇಲ್ಲ, ಹೊಸಪೇಟೆಯಲ್ಲಿ ಒಂದ್ಸಲ ಮಾಡಿದ್ದೆ, ನಂಗೆ ನೆನಪಿದೆ, ಬಟ್ ಒಂದ್ಸಲ ಟ್ರೈ ಮಾಡಬೇಕು.
ಜೀವನದಾಗ ಕಂಡ ನನ್ನಂತ ಹುಡುಗಿಯರ ನೂರು ಬಿಟ್ಟ ನಿಂತಿ, ನನ್ನ ಕಂಡ ನಂತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ? ಅದ್ ಬೇಡ. ಇನ್ನು ಯಾಕ ಬಲ್ ಹೇಳು.
ಹೇಳಿ ಹೇಳಿ ಹೇಳಿ.
ನೀನ್ ಹೇಳು.
ನೀನ್ ಹೇಳಿ, ನಾನು ಸ್ಟಾರ್ಟ್ ಮಾಡ್ತೀನಿ.
ಇನ್ನು ಯಾಕ ಬರ್ಲಿಲ್ಲ ಹುಬ್ಬಳ್ಳಿಯವ ಮರುಗನ ಮುರಳಿ
ಬಂದು ಹೋಗವ.
ಚಪಾತಿ ಮಾಡ್ರೆ ಬೇಗ ಬೇಗ ಆದ್ರೆ ಹಾಡು ಹೇಳ್ಕೊಂಡು ಸಂಗೀತ ಕಚೇರಿ ಮಾಡ್ತಾವ್ರೆ ಇಲ್ಲಿ. ಹಾಡು ಹೇಳ್ಕೊಂಡು ಮಾಡ್ತಾರೆ.
ಕಾಂಪಿಟೇಷನ್ ಮ್ಯಾಗ ಆಡಾಕತ್ತೀವಿ. ಆಕೆ ಒಂದ್ ಹಾಡು, ನಾನು ಒಂದ್ ಹಾಡು, ನಂದ್ ಆತ್, ನಿಂದ ಹಾಡು ಈಗ.
ಈಗ Yukthaನಾ? Yuktha ಹೇಳೆ.
ಮಾಯಾಗಿ ಮಿಲುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಯದರ ಹಾಡು ನೀನು, ಬೇಕಿರಿಸ
ಸಂಜೆ ನೀನು, ಸಮಯ
ಸೂಪರ್. ನೆಕ್ಸ್ಟ್ ಸಾಂಗ್ ಸಾಕು, ನೆಕ್ಸ್ಟ್ ಸಾಂಗ್.
ನಾ ದೈವರ ನನ್ನ ಲವ್ವರ ಆಗಲಿಲ್ಲ.
ಈಗ ನಾನೊಂದು ಹಾಡ್ಲಾ? ಇದು ಊರಲ್ಲಿ ಯಾರಿಲ್ಲ ಅದಾಡ್.
ಊರಲ್ಲಿ ಕಾರಿಲ್ಲ ನನ್ನಂತ ಹುಡುಗ ಇಪ್ಪಂದರೆ ನಿನ್ನೆ ಪ್ರೀತಿಸುವೆ.
ಊರಲ್ಲಿ ಕಾರಿಲ್ಲ.
ರಾಗವಾಗಿ ಆಡ್ಬೇಕು, ಸ್ಟಾರ್ಟಿಂಗ್ ಇಂದ ರಾಗವಾಗಿ ಆಡ್ಬೇಕು.
ರಾಗವಾಗಿ.
ಮುಂಗಾರು ಮನೆಯಲ್ಲಿ ತಂದಲ್ಲಿ ನೀನಿಲ್ಲಿ ಪ್ರೀತಿಯ ಮುದುಚನೆ ನಿಂತಲ್ಲಿ ನಿಂತಲ್ಲಿ ನನಗನ್ನು ನೆನೆದು ಹೋದೆನೆ. ನನ್ನ ಎಚ್ಚರ ಗುಡಿಸಿ, ನನ್ನ ಎಚ್ಚರ ಮೂಡಿಸಿ, ನನ್ನ ಕಣ್ತುಂಬ.
ಆಯ್ತು, ನಾನು ಚಪಾತಿ ಮಾಡಬೇಕು. Okay guys, thank you. Pinky ಅವಳು ಡಯಟ್ ಫುಡ್ ಮಾಡ್ಕೋತಾ ಇದ್ದಾಳೆ. ಸೊ ಪನ್ನೀರಲ್ಲಿ ಮಾಡಿದಾಳೆ. ಏನೇನು ಹಾಕಿದ್ಯಾ?
ಪನ್ನೀರು, ಆಮೇಲೆ ಅದಕ್ಕೆ ಮೊಸರು, ಜಿಂಜರ್ ಗಾರ್ಲಿಕ್ ಪೇಸ್ಟು, ಆಮೇಲೆ ಧನಿಯಾ ಪೌಡ್ರು, ಆಮೇಲೆ ಚಿಕನ್ ಮಸಾಲ, ಏನೇನು ಫ್ರಿಜ್ಜಲ್ಲಿ ಏನೇನು ಪೌಡ್ರ್ ಇರ್ತದೆ ಅದು, ಉಪ್ಪು, ಖಾರ, ಅರಿಶಿನ ಪುಡಿ, ಇದನ್ನ ಹಾಕಿ ಇಲ್ಲೊಂದು ಬಟರ್
ಸವರ್ಬಿಟ್ಟು ಅದ್ರ ಮೇಲೆ ಬೇಯಿಸ್ಕೊಳ್ಳೋದು.
ಇದನ್ನ ಇಡೋದು. ಅಷ್ಟೇ.
ಹೆಂಚ್ ಮೇಲೆ.
ಚೆನ್ನಾಗಿರುತ್ತೆ ಟೇಸ್ಟ್.
ಗೈಸ್, ಇದನ್ನ ತಿಂದಿದ್ದೀರಾ ನೀವು? ಇದಕ್ಕೆ ಏನಂತಾರೆ ನನಗೆ ಗೊತ್ತಿಲ್ಲ, ಬಟ್
ಪಟ್ನ ಚಿಕಾಯಿ.
ಬಟ್ಲು ಕುಚ್ಚಿ.
ಪಟ್ನದ ಹುಂಚಿಕಾಯಿ ಅಂತೀವಿ ನಾವು, ನೀವೇನಂತೀರಿ ಗೊತ್ತಿಲ್ಲ.
ನಂಗೆ ಇದು ಹೆಸರು ಕೇಳಲ್ಲ. ಸೊ ನೋಡಿ, ಇದ್ರ ಒಳಗಡೆ ಈ ಥರ ವೈಟ್ ಕಲರ್ ಇರುತ್ತೆ.
ಮ್ಯೂಟ್ ಮಾಡಪ್ಪ.
ಇದು ಇದ್ರ ಒಳಗಡೆ ಇದು ವೈಟ್ ಕಲರ್ ಇರುತ್ತೆ. ಸೊ ನೀವು ಇದನ್ನ ಓಪನ್ ಮಾಡಿಬಿಟ್ಟು ಈ ಬೀಜ ನಿಂಗೆ ತೆಗೆದ್ಬಿಟ್ಟು ಹಿಂಗಿರುತ್ತೆ ನೋಡಿ, ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ, ನಂಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಎಲ್ಲರೂ ತಿಂತಾರೆ ಅಂದ್ಬಿಟ್ಟು ಎತ್ಕೊಂಡೆ ಫಸ್ಟ್. ನಾನು ನೋಡೇ ಇಲ್ಲ ಬಿಡಿ, ಫಸ್ಟ್ ಟೈಮ್ ನೋಡ್ತಿದ್ದು ನಾನು. ಈ ವೈಟ್ ಕಲರ್ನ ಬಿಸಾಕ್ಬಿಟ್ಟು ಬೀಜ ತಿಂತಾ ಇದೀನಿ. ಏನಕ್ಕೆ ಇದು? ನೋಡಿ, ಎಷ್ಟೊಂದು ಹೊತ್ಕೊಂಡ್ಬಂದವರು. ಇಷ್ಟು ಕಹಿ ಇದೆ ಆದರೂ ಜನ ತಿಂತವ್ರಲ್ಲ ಅಂತ ಅಂತ ಅನ್ಕೊಂಡೆ. ಆಮೇಲೆ ಪಿಂಕಿ ಹೇಳಿದ್ಲು, ಅಕ್ಕ ಅದನ್ನ ಹಂಗೆಲ್ಲ ತಿನ್ನೋದು, ಈ ವೈಟ್ ಕಲರ್ನೇ ತಿನ್ನಬೇಕು ಅಂತೇಳಿ. ತುಂಬ ಚೆನ್ನಾಗಿದೆ ಗೈಸ್. ಓಕೆ ತನ್ನಿ ಆಯ್.
ಅಮ್ಮ, ನನ್ನೊಂದು ವಿಡಿಯೋ ಮಾಡ್ಕೋ.
ಒಂದ್ ನಿಮಿಷ ಇರು, ಏನೋ ತಂದಿದ್ದೀನಿ ನಿನ್ಗೆ. ಇರು ಒಂದ್ ನಿಮಿಷ. ಏ ಇರೇ, ಒಂದ್ ನಿಮಿಷ ಇರೇ.
ಇರಲ್ಲ.
ಪ್ಲೀಸ್ ಒಂದ್ ನಿಮಿಷ ಇರು ಸನ್ನಿ, ಏನೋ ಕೊಡ್ತೀನಿ ಇರು ಸನ್ನಿ. ರೆಡಿನಾ? ಹಠ ಮಾಡ್ಬಾರ್ದು, ಏನೋ ಕೊಡ್ತೀನಿ ನಿಂಗೆ, ವೆಯ್ಟ್ ಮಾಡ್ಬೇಕು. ಕೊಡ್ತೀನಿ ನಿನಗೆ ಕೊಡೋದು, ಒಂದ್ ನಿಮಿಷ ಇರು. ಮಕ್ಕ ಕೊಟ್ಬಿಡ್ತೀನಿ ಇರು ಅಂತ ಹೇಳಿ. ಯಾಕೆ ಮಾಡ್ತೀಯ ಸನ್ನಿ? ಒಂದ್ ನಿಮಿಷ ಇದೆ. ರೆಡಿನಾ ಸನ್ನಿ? ಕಣ್ಮುಚ್ಕ. ಸನ್ನಿ
ನಂಗೇನು ತಂದಿಲ್ಲ, ಏನೇನೋ ತಂದಿಲ್ಲ.
ನೋಡಿ.
ಸರಿ, ಸ್ಟಿಕ್ ಕೊಡ್ಬಾರೆ. ಏ, ಬಿಚ್ಕೊಡ್ ಬಾ ಮಮ್ಮಿ.
ಏ ಅಕ್ಕ, ಅವಳಿಗೊಂದು ಕೊಡಕ್ಕ ಅದ್ರಲ್ಲಿ ಬಿಚ್ಚಿ. ಇಸ್ಕಬ Yuktha, ಇಸ್ಕಬ ಅಕ್ಕ.
ಬೇಕಾ ಸನಿ? ಬೇಕಾ?
ಯುಕ್ತಗೊಂದು ಕೊಡು ಸ್ಟಿಕ್ನ.
ಇರು, ನಿನಗೆ ಕೊಡೋದು, ಒಂದ್ ನಿಮಿಷ ಇರು. ಇರುಮಾ. ಹೆಂಗಾಡ್ತಾವಳೆ, ಎಷ್ಟು ದಿನ ಆಗಿತ್ತು ಕೊಟ್ಟಿ, ಖಾಲಿ ಆಗ್ಬಿಡ್ತಾ.
ಪಬ್ ಮಿಸ್ ಮಾಡ್ಕೊಳಕತ್ತಿದ್ಲಕ್ಕಿ.
ತಗೋ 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 ತಗೋ. ಸನಿ ಇರು. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲುಡೆ ಪಿಕ್ಕಿ ಕೊಟ್ಟ. ಏ, ನನ್ ಕೈಯಲ್ಲಿ ಬೇಕೇ ಬೇಕಾ? ಒಂದ್ ಮುತ್ಕೊಡು.
ಮನೆಗೊಡು.
ಏ ಕಾಡಿಸ್ಬೇಡ ಪಾಪ.
ಆಟ ಆಡ್ಸ್ಬೇಡ ಜಾಸ್ತಿ, ಪಾಪ ಸುಸ್ತಾಗ್ತಾರೆ.
ಕೊಟ್ಬಿಡು Yuktha, ಕಚ್ಬಿಡು, ಕೊಟ್ಬಿಡು ಕೊಟ್ಬಿಡು.
ಓಡು, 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 ಓಡು. ಎಷ್ಟು ಖುಷಿ ಆಗ್ತಾಳೆ ನೋಡು ಅವಳಿಗೇನೋ ತಂದಿರೋದಕ್ಕೆ. ಎಷ್ಟು ದಿನ ಆಗಿತ್ತು ಪಾಪ, ಮಿಸ್ ಮಾಡ್ಕೊಂಡ್ಬಿಟ್ಟಿತ್ತು. ಸನಿ ಸ್ಟಿಕ್ಕ ಸನಿ ಓಯ್ ಮಾತಾಡ್ಸಲ್ಲ.
ಮಿಸ್ ಅದಕ್ಕೆ ತಗ ಅಂದಿದ್ದು ಪಾಪ.
ಸೊ ಅಷ್ಟೇ ಗೈಸ್, ನಿಮಗೂ ಇದು ಗೊತ್ತಿದ್ರೆ ಏನು ಅಂತೇಳಿ ಕಮೆಂಟ್ ಮಾಡಿ ಆಯ್ತಾ. ನಾನು ಬೆಂಗಳೂರು ಸೈಡಲ್ಲಿ ಯಾವತ್ತೂ ನೋಡೇ ಇಲ್ಲ, ಬಟ್ ನಮ್ಮ ಅಪಾರ್ಟ್ಮೆಂಟಲ್ಲೇ ಬೆಳೆದಿರೋದು ಇದು. ಅಲ್ಲಿ ಮರ ಇದೆ.
ಆದ್ರೆ ನೀನ್ ಸನ್ನಿಗೆ ತಗೋಬೇಕಾದ್ರೆ ಯುಕ್ತಾಗ ಏನಾರು ತಗೋಬೇಕಂತ ಅನಿಸ್ಲೇ ಇಲ್ಲ ನಿನಗೆ.
ನೀನು ಅತ್ತೆ ತಂದಿರ್ತೀಯ, ತಂದಿದ್ಯಾ ಕೊಡ್ಸು.
ನಾನು ಇಲ್ಲಪ್ಪ, ನಾನೇನ್ ತಂದೆ?
ಏನೋ ತಂದಿರ್ತೀಯ, ಕೊಡೆ ಪಾಪ ನನ್ನ ಮಗಳಿಗೆ.
ಇಲ್ಲಪ್ಪ, ನಾನು ಯಾಕೆ ಅವಳಿಗೆ ತರಲಿ? ನಾನು ಯಾಕೆ ಅವಳಿಗೆ ತರ್ಬೇಕು ಹೇಳು?
ನೀನು ಅತ್ತೆ ತಾನೇ?
ಅವ್ರ ಅತ್ತೆ ಆಗ್ಬಿಟ್ರೆ?
ಅತ್ತೆ ಅತ್ತೆ ಪ್ಲೀಸ್ ಕೊಡಿ ಅತ್ತೆ.
ಇಲ್ಲಪ್ಪ ಯಪ್ಪ, ನನ್ನ ಡಯಟ್ ಫ್ರಿಜ್ಗೆ ಇಡ್ಬೇಕು ಇವನ್ನೆಲ್ಲ.
ಏನೋ ತಂದೋಳೆ ಇತ್ತ. ಅತ್ತೆ ಅತ್ತೆ ಪ್ಲೀಸ್ ಕೊಡಿ ಅತ್ತೆ ಅನ್ನು ಕೊಡ್ತಾಳೆ. ಹೇಳು, ಪ್ರೀತಿಯಿಂದ ಕೇಳಿದ್ರೆ ಕೊಡ್ತಾಳೆ, ಪ್ರೀತಿಯಿಂದ ಕೇಳು.
ಅತ್ತೆ ಕೊರತೆ.
ಒಂದು ಹಾಡು ಹೇಳಿ ಕೇಳು. ಒಂದು ಹಾಡು ಹೇಳು ಅತ್ತೆಗೋಸ್ಕರ, ಅತ್ತೆಗೋಸ್ಕರ ಒಂದು ಹಾಡು ಹೇಳು, ಕೊಡ್ತಾಳೆ.
ಅತ್ತೆ ಅತ್ತೆ ಸ್ವಾದರತ್ತೆ ನನ್ನ ದಡ್ಡಿ ಅನ್ಬೇಡ ನನ್ನತ್ತಿ ಅನ್ನು.
ಅವಳು ಗೊತ್ತಿಲ್ಲ ಏನು. ಹೇಳು ಮಗ್ನೆ, ಒಂದು ಹಾಡು ಹೇಳು ಮಗ್ನೆ ಪಾಪ ಅತ್ತೆಗೋಸ್ಕರ.
ಅತ್ತಿ ಅತ್ತಿ ಸ್ವಾದರತ್ತಿ ನನ್ನ ದಡ್ಡಿ ಅನ್ನು,
ಚೆನ್ನಾಗಿ ಒಂದು ಹಾಡು ಹೇಳ್ಕೊಂಡು.
ಅತ್ತೆ ಅತ್ತೆ ಸ್ವಾಗತೆ.
ಅದು ಬೇಡ ಬೇ, ಒಂದು ಹಾಡು ಹೇಳಿ ಚೆನ್ನಾಗಿರೋದು ಅವಳಿಗೋಸ್ಕರ.
ನನ್ನ ದಡ್ಡಿ ಅನ್ಬೇಡ.
ನಂಗೆ ಗೊತ್ತಿಲ್ಲ.
ಹಂಗಾರೆ ಅವಳು ಕೊಡಲ್ಲ ಬಿಡು, ಅವಳು ಏನು ಕೊಡೋದು ನಿಜವಾಗ್ಲೂ ಏನೋ ತಂದೋಳೆ ಚಿಕ್ಕ
ಗೊತ್ತಿಲ್ಲ ಅಲ್ಲ, ತಂದಿದ್ರೆ ಅಲ್ಲಕ್ಕ ಕೊಡಕ್ಕೆ. ನೀನೇನಕ್ಕ ನೀನು?
ಲಿಪ್ಸ್ಟಿಕ್ ಅಂಡಿನ
ಆ ಲಿಪ್ಸ್ಟಿಕ್ ಅಂಡಿ 60 ರೂಪಾಯಿ ಇಲ್ಲಮ್ಮ ನನ್ನ ಹತ್ರ ನೀನ್ ತರಕ್ಕೆ.
ಏನೋ ಬೇಗ ತಂದೋಳೆ ಬೇಗ.
ಏನ ತಂದಿದ್ಯಾ?
ಅದಕ್ಕೆ ಬೇಗ ಹೇಳು,
ಇಲ್ಲಪ್ಪ, ನಾನೇನು ತಂದಿಲ್ಲ.
ಏನಲ್ಲಿ?
ಒಂದು ಹಾಡು ಹೇಳು.
ಆ್ಯಕ್ಚುಲಿ ನಾನು ತರೋಣ.
ಸೋದೆಯೋದೆ ಸೋದೆಯೋದೆ ದೂದೆಯೋದೆ ನೀ ಮುದಯ ಕೊರಿಯವಾದೆ ಕಂದ ಬಿಸಿದ ಭಾಷೆ ಅನುರಾಗದಲ್ಲಿ ಬೀರಿ.
ಬೇಡ, ಅದು ಚೆನ್ನಾಗಿಲ್ಲ. ಬೇಡ ಅದು. ಇಷ್ಟ ಆಯ್ತಾಯ್ತು. ಬೇರೆ ಹಾಡು ಹೇಳೆ, ಬೇರೆ ಹಾಡು ಹೇಳು,
ಸೌತೆಕಾಯಿ ಸೌತೆಕಾಯಿ ಅಂತಿದೆಯಲ್ಲೇ, ಬೇರೆ ಎರಡು ಯಾವ್ದಾದ್ರು
ಬೇರೆ ಹಾಡು ಅಂತ ಹೇಳು.
ಸೌತೆಕಾಯಿ.
Yuktha, ನೀನು ನಿಮ್ಮ ಅತ್ತೆ ತಾನೇ ಅವರು, ನಿನ್ ಪ್ರೀತಿಯಿಂದ ತಾನೆ.
ನೋಡ್ದಾ?
ಅತ್ತೆ ಅತ್ತೆ ಪ್ಲೀಸ್ ಅತ್ತೆ ಕೊಡಿ ಅತ್ತೆ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸು.
ಕೊಡು ಅನ್ನು, ಜೆಪ್ಟೋಲ್ ಆರ್ಡರ್ ಮಾಡ್ತೀನಿ ಬರುತ್ತೆ. ಹೇಳು.
ರಕ್ತ ಬೇಡ,
ಯಾಕೆ, ಏನಾಗಿತ್ತು ನಿಂಗೆ? ಮತ್ತೆ ಇನ್ನೆಲ್ಲಿ ಬೇಕು ನಿನಗೆ ಹೇಳು?
ರಕ್ತ ಬೇಡ.
ಮತ್ತೆ ಏನ್ ಬೇಕು?
ಆಯ್ತು ಬಿಡು, ಆಯ್ತು, ನಾನೇನು ಕೊಡಲ್ಲ. ರೈಟ್.
Yuktha ಬಿದ್ದಿ ಒದ್ದಾಡಿ Yuktha ಕೊಡ್ತಾಳೆ, ಕೊಡ್ತಾಳವ. Yuktha ಒಂದ್ ರೌಂಡ್ ಹಾಕೋ, ಅವಾಗ ಕೊಡ್ತಾಳೆ. ಒಂದ್ ರೌಂಡ್ ಹಾಕು.
ಹಾ, ಎದ್ ನಿಂತ್ಕೊಂಡು ಒಂದ್ ರೌಂಡ್ ಹಾಕಮ್ಮ ಕೊಡ್ತೀನಿ. ಹಿಂಗೆ ಎದ್ ನಿಂತ್ಕೊಂಡು ಓಂ ನಮಃ ಶಿವಾಯ ಅಂತ ಒಂದ್ ರೌಂಡ್ ಹಾಕಿದ.
ಸೊ ಎಲ್ಲ ಶೇಮ್ ಶೇಮ್ ಪಪ್ಪಿ ಶೇಮ್ ಮಾಡ್ತಾರೆ. ಅಲ್ಲಿವರೆಗೂ ಕಾಲಾಕಿ ಹಿಂದೆವರೆಗೂ ಅಲ್ಲಿ ನೋಡಿ, ಹಿಂದೆ ತಿರುಗಿ
ಕೆಳಗೆ ಇನ್ನೊಂದೈತೆ. ಎದ್ದಿತ್ಕ, ಇನ್ನೇನೋ ಸಿಗುತ್ತೆ.
ಎದ್ ನಿಂತ್ಕೊ, ಇನ್ನೊಂದೇನೋ ಐತೆ.
ಎದ್ದಿತ್ಕ, ಎದ್ದಿತ್ಕ, ಕೆಳಗ್ ನೋಡು.
ಎಲ್ಲಿ thanks ಹೇಳೋದು ಅತ್ತೆಗೆ. ನಂಗ್ ಕೊಡ್ ಬಾ Yuktha, ಅವಳ ಬದಲು. Yuktha ನನಗೆ ಮುತ್ಕೊಡೆ. I love you.
I love you, mommy.
ಓ, 10 ರೂಪಾಯಿ ಆಕ್ಟಿಂಗ್ ಮಾಡಬೇಡ ಪ್ಲೀಸ್.
My biscuit.
ಗೊತ್ತಾ ಈ ಬಾಕ್ಸಲ್ಲಿ ಏನಿದೆ ಅಂತ ತೋರಿಸ್ತೀನಿ ರೀ. Yuktha ಇದ್ದಾಳೆ ಈ ಬಾಕ್ಸಲ್ಲಿ. ಈಗ Pinky prank ಮಾಡೋಣ.
Pinky.
ಹಾಂ, ಪಿಂಕಿ ಗೊತ್ತಿಲ್ಲ ನೀನು ಇಲ್ಲಿರೋದು. ನಾನು ಅವಳಿಗೆ ಪ್ರ್ಯಾಂಕ್ ಮಾಡ್ತೀನಿ, ನೀನು ಇಲ್ಲೇ ಉಚ್ಕೊ. ಹಾಂ, ಕೂತ್ಕೊಂಡಿರು. ಅಳ್ಳಾಡಬೇಡ, ಅಳ್ಳಾಡೋದು ಗೊತ್ತಾಗ್ಬಿಡುತ್ತೆ ಅವಳಿಗೆ. ಅಳ್ಳಾಡಬೇಡ. ಹಾಂ, ನಾನು ಸ್ವಲ್ಪ ಹಾಕಿರ್ತೀನಿ.
ಅಲ್ಲಾಡ್ಬಿಟ್ಟು ಅವಳಿಗೆ ಗೊತ್ತಾಗ್ಬಿಡುತ್ತಾ?
ಹೌದು, ಅದಕ್ಕೆ ಹ್ಞೂ ಗೊತ್ತಾಗ್ಬಿಡುತ್ತೆ.
ಇದ್ರಲ್ಲಿ ಇದಲ್ಲ ಅಂತ ಗೊತ್ತಾಗ್ಬಿಡುತ್ತೆ.
ಅಳ್ಳಾಡಕ್ಕೆ ಹೋಗ್ಬೇಡ, ಸೌಂಡು ಮಾಡಬೇಡ, ಆಯ್ತಾ?
ಸರಿ.
ಕರಿಬೇಡ ಮಮ್ಮಿ ಅಂತ, ಬಂದ್ಬಿಡ್ತೀನಿ ಬೇಗ. ಹಾಂ ಪಿಂಕಿ, ಏನು ಮಾಡ್ತಿದ್ಯಾ? Where are you Pinky? Yuktha ಎಲ್ಲಿ?
Yuktha
Yuktha ನಮ್ಮ ರೂಮಲ್ಲಿ ಇದ್ದಾಳೆ, ಎಲ್ಲಿದ್ದಾಳೆ ಅಂತ ಹುಡುಕು.
ನಿಮ್ಮ ರೂಮಲ್ಲಿದ್ದಾಳೆ
ಹುಡುಕು. ಲೈಟ ಅಲ್ಲಿದ್ದಾಳ, ಹುಡುಕು.
Yuktha. ನಾನು ಅಕ್ಕ, ನನಗೆ ಹನಿ ಕೇಕ್ ತಿನ್ಬೇಕು ಅನ್ಸ್ತೈತೆ, ಬಾಕ ಹೋಗೋಣ.
ಅವಳು ಕೇಕ್ ಇಷ್ಟ ಇಲ್ಲ.
ಪ್ಲೀಸ್ ಬಾಕ ಹೋಗೋಣ, ಬಾಕ ಬಾಕ ಹೋಗೋಣ ಬಾ.
ಕಾಪಾಡು
ಎಲ್ಲಿದ್ದಾಳೆ ಅಂತ ಹುಡುಕ್ಲಾ?
ಕಾಪಾಡು.
ಎಲ್ಲಿದ್ದಾಳೆ ಅಂತ ಹುಡುಕ್ಲಾ?
ಕಬೋರ್ಡಲ್ಲೆಲ್ಲ ತೆಗಿಯೋಕೆ ಸಾಧ್ಯನೇ ಇಲ್ಲ ಅದು.
ಎಲ್ಲವಳೆ?
ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಾಯ್ತು.
ಹ್ಞೂ.
ಈಗ ನೋಡು, ಆಕಿನ ಹೆಂಗೆ ಕರೆಸ್ತೀನಿ ನಾನು ಅಂತ.
ಹಾಂ.
ನೀನು ಮಾತಾಡಂಗಿಲ್ಲ, ಮಾತಾಡಿದ್ರೆ ಪ್ರಾಮಿಸ್.
ಆಯಿತು.
ಮಾತಾಡಿದ್ರೆ ಪ್ರಾಮಿಸ್.
ಆಯ್ತು. ಬಾಕ್ಸ್ ಫ್ಲ್ಯಾಶ್ ಇಲ್ಲ, ಆನ್ ಆಫ್ ಮಾಡ್ಬಿಟ್ಟು ಆನ್ ಮಾಡ್ಬೇಕು. ಯಾಕೆ ಪ್ರ್ಯಾಂಕ್ ಆಗ್ಲಿಲ್ಲ ನೀನು?
ನಾನು ಪ್ರಾಂಕ್ ಆದೆ.
ಅಯ್ಯಯ್ಯೋ, Yuktha ಇಲ್ಲಿದ್ಯಾ ಅಂತ.
ಇನ್ನೊಂದ್ಸರಿ, ಇನ್ನೊಂದ್ಸರಿ. Take two, take two, take two. Yuktha ಎಲ್ಲಿದ್ದಾಳೆ?
ಹುಡುಕ್ತೀಯಾ? ನಿಂಗೆ ಗೊತ್ತಾ Yuktha ಎಲ್ಲಿದ್ದಾಳೆ ಅಂತ? ಹುಡುಕ್ತೀಯಾ ನೋಡೋಣ ಅವಳನ್ನ.
ಹುಡುಕ್ತೀನಿ, ಹುಡುಕ್ತೀನಿ.
ಹುಡುಕು ನೋಡೋಣ ಅವಳನ್ನ. ಪಿಂಕಿ ಎಲ್ಲಿದ್ದಾಳೆ ಅಂತ ಹುಡುಕು. ಕಬೋರ್ಡಲ್ಲಿ ಇಲ್ಲ.
ಇಲ್ಲ ಇಲ್ಲ. ಎಲ್ಲೋ ಸೌಂಡ್ ಬರ್ತೈತಲ್ಲ.
ಕಬೋರ್ಡಲ್ಲೂ ಇಲ್ಲ. ಎಲ್ಲ ಹುಡುಕು ನೋಡೋಣ.
ಇಲ್ಲೇನಾದ್ರೂ ಇದ್ದಾಳ?
ಅಲ್ಲೂ ಇಲ್ಲ.
ಇಲ್ಲಿ?
ಅದ್ರೊಳಗಡೆ ಇರಕ್ಕಾಗಲ್ಲ.
ಇದ್ರಲ್ಲಿ ಏನಾದ್ರೂ ಇದ್ದಾಳ?
ಅದ್ರಲ್ಲೂ, ಆಹಾ, ಅದ್ರಲ್ಲಿ ಇಲ್ಲ.
ಬಾಟ್ಲ್ ಒಳಗಡೆ?
ಬಾಟ್ಲ್ ಒಳಗಡೆನೂ ಇಲ್ಲ.
ಅಲ್ಲ, ನನ್ ಜೋಬ್ ಇಲ್ಲ. ನಿನ್ ಜೋಬಲ್ಲಿ ಚೆಕ್ ಮಾಡಿ, ನಿಂದು ಜೋಬ್ ಇಲ್ಲ.
ನಂದು ಜೋಬಿಲ್ಲ.
ಶಟ್, ನಾನು ಸೋತೋಗ್ಬಿಟ್ಟೆ.
ಸೋತೋಗ್ಬಿಟ್ಟ.
ಎಲ್ಲೋದ್ಲು Yuktha?
ಯೋಚನೆ ಮಾಡಿ ಎಲ್ಲಿದ್ದಾಳೆ ಅಂತ.
ಎಲ್ಲೋಗ್ಬಿಟ್ಲು Yuktha?
ಹುಡುಕು ನೋಡೋಣ.
Yuktha, Yuktha ಚಿನ್ನಿ.
ಆ ಖಾಲಿ ಬಾಕ್ಸ್ನ ತಗೊಂಡೋಗಿ ಆಚೆ ಬಿಸಾಕು.
ಇದನ್ನ ಬಾಕ್ಸ್ ಅಲ್ಲಾಡ್ತೈತೆ.
ಹ್ಞೂ. ಏ, ಬಾಕ್ಸ್ ಅಲ್ಲಾಡ್ತೈತೆ, ಬಾಕ್ಸ್ ಅಲ್ಲಾಡ್ತೈತೆ.
ಏ, ಭಯ ಆಗ್ತೈತೆ ನನಗೆ. ಯಪ್ಪ!
My favourite. ಹ್ಮ್. ಅಲ್ಲಿ ನೋಡು.
ಐಸ್ ಕ್ರೀಮ್ ಎಂಜಾಯ್ ಮಾಡೋಣ. ಈಗ ಚೇಂಜ್ ಮಾಡೋದು ನೋಡು.
ಹೋಗು.
ಅವಳಿಗೂ ಮ್ಯಾಂಗೋ ಇಷ್ಟ, ಮ್ಯಾಂಗೋ ತರ್ಬೇಕಿಲ್ಲ.
ಇಲ್ಲ, ಏನು ಅಲ್ಲಿ.
ಹೌದಾ?
ತಿನ್ನೋದೇ ಬೇಡ.
ಚೆಲ್ತತ್ತದ, ಹಂಗೆ ಮಾಡಿ ನೀನು.
ಇಷ್ಟು ತಿಂದ್ರೆ ದಪ್ಪ ಆಗ್ಬಿಡೋದು. ಹಲೋ ಎವ್ರಿವನ್, ಈಗ ಕಮೆಂಟ್ಸ್ ಓದ್ತೀನಿ. ಇವತ್ತಿನ ದಿನ ಏನಿತ್ತು ಅದನ್ನೇ ನಾನು ಡೈಲಿ ವ್ಲಾಗ್ ಮಾಡಿದ್ದೀನಿ. ನಾಟ್ ಏನೋ ಏನೋ ಇನೋವೇಟಿವ್ ಆಗಿಲ್ಲ, ಏನೋ ಯುನೀಕ್ ಆಗಿ ಏನೂ ಮಾಡಿಲ್ಲ. ಸೊ ದಿನ ಇವತ್ತು ಹೇಗಿತ್ತು ಹಾಗೆ ಮಾಡಿದ್ದೀನಿ. Because ಇವತ್ತು ನಾವು ಎಕ್ಸ್ಟ್ರೀಮ್ ಟಯರ್ಡ್ ಆಗಿದ್ದೆ. Because ಸ್ವಲ್ಪ ಪ್ರಾಡಕ್ಟ್ ಪ್ರಮೋಷನ್ಸ್ ಇತ್ತು, ಅದನ್ನೆಲ್ಲ ಮಾಡಬೇಕಾಗಿತ್ತು. ಸೊ ಅದರಿಂದ ಮನೇಲಿ ಏನು ನಡೀತೋ ಅದನ್ನು ಮಾತ್ರ ವೀಡಿಯೋ ಮಾಡಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಕಮೆಂಟ್ಸ್ ಓದ್ತೀನಿ. ಸೊ 5959 ಅಂತ ಬರ್ಕೊಂಡಿದ್ರಿ ಅಲ್ವಾ, ಅದೇನಾಯಿತು ಅಂತಲೇ ಹೇಳಿಲ್ಲ ಸಿಸ್. ದೇವರಾಣೆ ಏನೂ ಆಗಲಿಲ್ಲ ಗೈಸ್. ನಾವು ಮೇ ಬಿ ಮಧ್ಯಾಹ್ನನೇ ಬರ್ಕೊಂಡಿದ್ದಕ್ಕೆ ಏನೂ ಆಗಲಿಲ್ವೋ ಏನೋ ಗೊತ್ತಿಲ್ಲ. ಆ್ಯಂಡ್ ಇಬ್ಬರೂ ಅಷ್ಟೇ, ನಾನು ಆರಾಮಾಗಿ ಒಳ್ಳೆ ನಿದ್ದೆ ಮಾಡಿದೆ, ಪಿಂಕಿನೂ ಒಳ್ಳೆ ನಿದ್ದೆ ಮಾಡಿದ್ಲು. ಸೊ 5959 ಬರ್ಕೊಂಡ್ರೆ ಮೇ ಬಿ ಒಳ್ಳೆ ನಿದ್ದೆ ಬರುತ್ತೆ ಅನಿಸುತ್ತೆ. ಒಂಚೂರು ಎಚ್ಚರ ಇಲ್ದಂಗೆ ನಿದ್ದೆ ಬಂತು ಅಷ್ಟೇ. ದೀಪಿಕಾ ಸೂರ್ಯ ಅವರು, "Hi sis, how you both are financial? Please share. And you balancing your life very well and you enjoy you with your trips and give time for both of yourself and have responsibility of Radha marriage and Pinky and joint family expenses lot will be there. Yuktha schooling and all middle class, really it will help share financial planning. Hope you read my message. I love your videos a lot. You are so down to earth soul. God bless you." Thank you Deepika Surya ಅವರೇ ಫಾರ್ this question. ತುಂಬಾ ಚೆನ್ನಾಗಿದೆ ನಿಮ್ಮ ಕ್ವಶನು, ಖುಷಿ ಆಯಿತು. ಆ್ಯಂಡ್ ಏನಪ್ಪ ಅಂತಂದರೆ, ನಮಗೂ ಏನು ಫೈನಾನ್ಷಿಯಲಿ ಪ್ರಾಬ್ಲಮ್ ಇಲ್ಲ ಅಂತೇನಿಲ್ಲ. ಸೊ ನಾವು ಕೂಡ ಫೈನಾನ್ಷಿಯಲ್ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀವಿ. ಜೊತೆ ಜೊತೆಗೆ ಏನಪ್ಪ ಅಂದರೆ, ಬೇಕಾಬಿಟ್ಟಿ ದುಡ್ಡನ್ನ ನಾವು ಖರ್ಚು ಮಾಡಲ್ಲ, ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡು ಖರ್ಚು ಮಾಡ್ತೀನಿ. ನಾನೇ ಆಗಲಿ, ಸ್ವಲ್ಪ ರಘು ಧಾರಾಳ ಇರ್ಬೋದು, ಬಟ್ ನಾನು ಸ್ವಲ್ಪ ಧಾರಾಳ ಇಲ್ಲ. ಇನ್ನೊಂದೇನೆಂದರೆ, ಆಬ್ವಿಯಸ್ಲಿ ಮನೇಲಿ ಜನ ಜಾಸ್ತಿ ಇದ್ದಾಗ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಸೊ ಸುಮ್ಮನೆ ಅನಾವಶ್ಯಕ ಐಟಮ್ಸ್ಗಳನ್ನ ತಂದು ವೇಸ್ಟ್ ಮಾಡಲ್ಲ, ಸ್ವಲ್ಪ ಲಿಮಿಟಾಗಿ ದುಡ್ಡನ್ನ ಇದು ಮಾಡ್ತೀವಿ. ಆ್ಯಂಡ್ ಟ್ರಿಪ್ಸು ಹೌದು, ನಾನು ಹೇಳಿದ್ನಲ್ಲ. ಸೊ ಲೈಫಿಗೆ ಫ್ಯೂಚರ್ಗೆ ಏನು ಬೇಕೋ ಅದನ್ನೊಂದಷ್ಟು ನಾವು ಮಾಡ್ತಾ ಮಾಡ್ತಾ ಜೊತೆ ಜೊತೆಗೆ ನಾವು ಲೈಫ್ನು ಕೂಡ ಎಂಜಾಯ್ ಮಾಡ್ತಾ ಇದ್ದೀವಿ. Because ಎಲ್ಲೋ ಒಂದು ಕಡೆ ನಾವು ನಮ್ಮದು ರೆಸ್ಪಾನ್ಸಿಬಿಲಿಟಿ ಬಗ್ಗೆನೇ ತಲೆ ಕೊಟ್ಬಿಟ್ರೆ ನಮ್ಮ ಒಂದು ಖುಷಿ ಸಂತೋಷನ ನಾವು ಜೊತೆಗೆ ಕಳ್ಕೊಂಡು ಹೋದಂಗೆ. Because ನಮ್ಮ ಫ್ಯಾಮಿಲಿ ಇವಾಗ ಅಪ್ಪ ಅಮ್ಮಂದಿರೆಲ್ಲ ಪಾಪ ಹಂಗೆ ಬಂದಿರೋದವರು, ಆಗಿನ ಜನ್ರೇಷನ್ ಆಗಿತ್ತು. ಬಟ್ ಈಗಿನ ಫಾಸ್ಟ್ ಜನ್ರೇಷನಲ್ಲಿ ಸೊ ನಾವು ಕೂಡ ಲೈಫಲ್ಲಿ ಸ್ವಲ್ಪ ಎಂಜಾಯ್ ಮಾಡಲೇಬೇಕಾಗುತ್ತೆ. ಆ್ಯಂಡ್ ಆಬ್ವಿಯಸ್ಲಿ ಯುಕ್ತಂದು ಕೂಡ ಎಕ್ಸ್ಪೆನ್ಸಸ್ಗಳಿರ್ತವೆ. ಆ್ಯಂಡ್ ಈಗ ರಾಧಾ ಮದುವೆ ಕೂಡ ನಾವು ಒಬ್ಬರ ಹತ್ರನೂ 1 ರೂಪಾಯಿ ಇಸ್ಕೊಳ್ದೆ ನಾವೇ ಸ್ವಲ್ಪ ನಮ್ಮ ಹತ್ರ ಸೇವಿಂಗ್ಸ್ ಅಮೌಂಟ್ ಇರ್ಬೋದು, ಲೋನ್ ಅಮೌಂಟ್ ಇರ್ಬೋದು, ಎಲ್ಲನೂ ಸೇರಿ ಮಾಡಿರೋದು. ಸೊ ನಮಗೇನು ಸಾಲ ಇಲ್ಲ ಅಂತೇನಿಲ್ಲ. ಸಾಲ ಅಂದರೆ ಕೈ ಸಾಲ ಮಾಡಿಲ್ಲ ನಾವು, ಥ್ರೂ ಆನ್ಲೈನ್, ನೀವೇ ನೋಡಿರ್ಬೋದು, ಆನ್ಲೈನಲ್ಲಿ ಸಾಲ ತೊಗೊಂಡಿದ್ದೀವಿ, ಅಂದರೆ ಲೋನ್ಸ್ಗಳು ತೊಗೊಂಡಿದ್ದೀವಿ. ಸೊ ಇದೆ, ತುಂಬ ಲೋನ್ಗಳು ನಮ್ಮದು ಇದೆ, ಕಮಿಟ್ಮೆಂಟ್ಸ್ಗಳು ನಮಗೂ ಇದೆ. ಸೊ ತಿಂಗಳಾದರೆ ನಾವು ಕೂಡ ಕಟ್ಟುವಂಥ ತುಂಬಾ ಇದೆ. ಸೊ ಏನು ಮಾಡೋಕ್ಕಾಗಲ್ಲ, ಲೈಫಲ್ಲಿ ಮುನ್ನುಗ್ಗುತ್ತಾ ಇರಬೇಕು ಅಷ್ಟೇ. ಎಲ್ಲನೂ ಎಲ್ಲ ಬ್ಯಾಟಲ್ಸ್ನು ನಾವು ತಗೋತಾ ಇರಬೇಕು, ಜೊತೆಗೆ ನಾವು ಮುನ್ನುಗ್ತಾ ಇರಬೇಕು, ಆ ಬ್ಯಾಟಲ್ಸ್ನೆಲ್ಲ ಜರುಗಿಸಿ ನಾವು ಮುನ್ನುಗ್ತಾ ಇರಬೇಕು. ಸೊ ಅಷ್ಟೇ, ಜೀವನದಲ್ಲಿ ಸ್ವಲ್ಪ ಅನಾವಶ್ಯಕ ಖರ್ಚುಗಳನ್ನ ಕಮ್ಮಿ ಮಾಡಿ ಆ್ಯಂಡ್ ಯಾವುದಕ್ಕೆ ವರ್ತ್ ಇದೆಯೋ ಅದಕ್ಕೆ ಸ್ವಲ್ಪ ಖರ್ಚು ಮಾಡಿ.
ಚೆನ್ನಾಗಾಗಿ ಅಷ್ಟೇ. So savings also is very important. ಜೊತೆಗೆ ನಮ್ಮ ಲೈಫ್ನ ಬರೀ ಸೇವಿಂಗ್ಸಲ್ಲೇ ಇದು ಮಾಡ್ಕೊಬಾರ್ದು, ಜೊತೆಗೆ ಎಂಜಾಯ್ ಕೂಡ ಮಾಡಬೇಕು ಆ್ಯಂಡ್ ಸೇವಿಂಗ್ಸು ಮಾಡಬೇಕು ಅಷ್ಟೇ ನನ್ನ ಪ್ರಕಾರ ಹೇಳೋದಾದರೆ. ಸೊ ಪ್ರಿಯಾ ಅನು ಅವರು, ಹಾಯ್ ಅಕ್ಕ, ನೀವು ಎಸ್ಟರ್ಡೇ ಕುಷ್ಕ ಮಾಡಿ ತೋರಿಸಿದ್ರಲ್ವಾ, ನಾನು ಇವತ್ತು ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಇದೇ ಥರ ಕುಕಿಂಗ್ ವ್ಲಾಗ್ಸ್ ಮಾಡ್ತಾ ಇರಿ. Oh sweet, thank you so much Priya ಅವರೇ. ಸೊ ನನಗೆ ಅದೊಂದು ಖುಷಿ, ಯಾರಾದರೂ ನಾನು ಮಾಡಿರೋ ಐಟಮ್ನ ನೀವು ಟ್ರೈ ಮಾಡಿದ್ವಿ ಮಾಡಿಬಿಟ್ಟು ಕಮೆಂಟ್ಸ್ ಹಾಕ್ತಿಲ್ಲ, ಅದಂದರೆ ನಂಗೆ ಸಖತ್ ಖುಷಿ ಆಗುತ್ತೆ. ಆ್ಯಂಡ್ ತುಂಬಾ ಖುಷಿ ಆಯಿತು ಪ್ರಿಯಾ ಅವರೇ. Thank you, thank you so much. Priyanka ಅವರು, ಹಾಯ್ ಅಕ್ಕ, I am Priyanka, first like first comment. ನೀವು Yuktha ಕೈಲಿ ಹೇಳ್ಸಿ ಅಕ್ಕ, ಅದೇ ನಾನು ಕೇಳಿದ್ನಲ್ಲ ನನ್ನ ಹುಡುಗನ ನೇಮ್ ಹೇಳ್ಸಿ ಅಂತ, ಅದನ್ನು ಬೇಗ ಇನ್ನೊಂದು ಮಗು ಮಾಡ್ಕೊಳ್ಳಿ ಅಕ್ಕ, ತುಂಬ ಇಷ್ಟ ನೀವು ನಿಮ್ಮ ಫ್ಯಾಮಿಲಿ ಅಂದರೆ ನನಗೆ. ನಿಮ್ಮ ವ್ಲಾಗ್ಸ್ನ ಡೈಲಿ ಓದೀನಿ ನಾನು, ಮಿಸ್ ಮಾಡದೆ ನೋಡ್ತೀನಿ ಅಕ್ಕ, ಪ್ಲೀಸ್ ಇನ್ನೂ ಹೆಚ್ಚು ಎಂಟರ್ಟೈನ್ಮೆಂಟ್ ವ್ಲಾಗ್ಸ್ ಮಾಡಿ ಅಕ್ಕ. Show Priyanka, thank you. Yuktha ಕೆಳಗಡೆ ಹೋಗಿದ್ದಾಳೆ, ಸೊ ಹೇಳಿಸ್ತೀನಿ. ಸಾರಿ, ಯಾವ್ದನ್ನ ನಾನು ಯಾವ್ದನ್ನ ಹೇಳ್ಸೋದು ಅನ್ನೋದು ಮರ್ತೋಗ್ಬಿಟ್ಟಿದ್ದೀನಿ. ನಿಮ್ಮ ಹುಡುಗನ ಜೊತೆ ನಿಮ್ಮದು ಮದುವೆ ಆಗಲಿ, ಓಕೆನಾ? ಅಷ್ಟೇ. And thank you so much, ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿ. ಆಶಾ ರಚ್ಚಪ್ಪ ಅವರು, ನೀವು ಮತ್ತು ಸೋನು ಗೌಡ ಒಂದೇ ಅಪಾರ್ಟ್ಮೆಂಟಲ್ಲಿ ಇದ್ದೀರಾ? ಹೌದು, ನಮ್ಮದು ಮತ್ತು ಅವ್ರದ್ದು ಎದುರು ಬದ್ರು ಅಪಾರ್ಟ್ಮೆಂಟು. ಸೊ ಒಂದೇ ಅಪಾರ್ಟ್ಮೆಂಟಲ್ಲಿ ಇದ್ದೀವಿ, ಯಾವಾಗಲೂ ಸಿಗ್ತಾ ಇರ್ತಾಳೆ. ಜೊತೆ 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 ಥ್ರೋಬಾಲ್ ಆಡ್ತೀವಿ, ಶಟಲ್ ಆಡ್ತೀವಿ, ಅಂದರೆ ಯಾವಾಗ ಸಿಗ್ತೀವೋ ಅವಾಗ ಮಾತ್ರ. ಸೊ ಎದುರೆದುರು ಅಪಾರ್ಟ್ಮೆಂಟ್ ಇಬ್ಬರು ಇರೋದು. ಲೇಖನ ದಿನೇಶ್ ಅವರು, ಹೆಂಗೆ ನೀವು ಅಲ್ಲು ರಘುನ ಟಾಲರೇಟ್ ಮಾಡ್ತೀರಾ? ತುಂಬ ಹಿಂಸೆ ಕೊಡ್ತಾರೆ ನಿಮಗೆ. Love from Hassan. ಗೊತ್ತಾಯ್ತಲ್ವಾ ಅಪ್ಪ, ನಾವು ಯುಕ್ತನ ನಿಮಿಷ ನೋಡ್ಕೊಂಬಿಡ್ಬೋದು, ಅಲ್ಲು ರಘುನ ನೋಡ್ಕೊಳಕ್ಕಾಗಲ್ಲ. ನಾನು ಏನಂದರೂ ಅದಕ್ಕೊಂದು ಉಲ್ಟಾ ಅವ್ನು ಕೊಡಲಿಲ್ಲ ಉತ್ತರ ಅಂದರೆ ಅವನಿಗೆ ತಿಂದಿದ್ದನ್ನ ಅವ್ರಿಗೆ ಅರ್ಗದೇ ಇಲ್ಲ. ಸೊ ಹಂಗೆ ಗೈಸ್, ಏನೂ ಮಾಡೋಕ್ಕಾಗಲ್ಲ, ಮದುವೆ ಆಗಿದ್ದೀವಿ. ಸೊ ಏನೋ ಒಂದು ಸಣ್ಣದು ದೊಡ್ಡದು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಲೈಫಲ್ಲಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಷ್ಟೇ. ಬಟ್ ಏನು ಆ ರೇಂಜಿಗೆ ಏನು ಹಿಂಸೆ ಕೊಡಲ್ಲ, ಬಟ್ ಇರಿಟೇಟ್ ಆಗುತ್ತೆ ನನಗಂತೂ, ಹೆವಿ ಇರಿಟೇಟ್ ಆಗುತ್ತೆ. ನಂಗೆ ಇರಿಟೇಷನ್ ಅಂದರೆ ಆಗಲ್ಲ, ಅದರಲ್ಲಿ ಅವ್ನು ಮಾಡೋದಂತೂ ತುಂಬಾ ಇರಿಟೇಟ್ ಆಗುತ್ತೆ. ಬಟ್ ಈಗ ಅಡ್ಜಸ್ಟ್ ಆಗೋಗ್ಬಿಟ್ಟಿದ್ದೀನಿ ಅಷ್ಟೇ. And last comment, BPH 362 ಅವರು, nice video. I know you are upset from those negative comments, but more people are loves you, keep growing. ಉರ್ಸಿ ಇನ್ನೂ ಉರ್ಕೊಳ್ಳೋರು ಉರ್ಕೊಳ್ಳಿ ಗುರು ಅಲ್ವಾ? <laughs> ನೆಗೆಟಿವ್ ಕಮೆಂಟ್ಸ್ನ ಏನು ಮಾಡೋಕ್ಕಾಗಲ್ಲ, ತೊಗೊಬೇಕು, ತೊಗೊಳ್ಳೋಣ, ಏನು ತೊಂದರೆ ಇಲ್ಲ. ಏನು ಮಾಡೋಕ್ಕಾಗಲ್ಲ, because <laughs> ಏನು ಹೇಳಲಿ ನಾನು, ಏನು ಹೇಳಿದ್ರು ತಪ್ಪು ಇವಾಗ actually, because I am not matured ಅಂತ ಬರುತ್ತೆ ಇಲ್ಲ ಏನಾದರೂ ನಾನು ಹೇಳೋಕ್ಕೋದ್ರೆ. ಸೊ ಬೇಡ, ನಾವು ಮೆಚ್ಯೂರ್ಡ್ ಆಗೇ ಇದ್ದೀವಿ, ಮೆಚ್ಯೂರ್ ಆಗೇ ಇರೋಣ. ನಾನೇನಂದರೆ ನಂದು ಆಸ್ಮಿ ಕ್ವಶನಲ್ಲಿ ಒಂದಷ್ಟು ಅವ್ರ ಬಗ್ಗೆನೇ ಕ್ವಶನ್ ಕೇಳಿದ್ರಿಂದ ನಾನು ನಿಮಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಅದ್ರ ಬಗ್ಗೆ ಮಾತಾಡಿದ್ದೆ ಅಷ್ಟೇ ಹೊರ್ತು, ಓಕೆ, ನನಗೇನು ಅವ್ರನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಮಾತಾಡೋ ಅವಶ್ಯಕತೆಯೂ ಇಲ್ಲ. ಆ್ಯಂಡ್ ನನಗೆ ಅದಕ್ಕೋಸ್ಕರ ಹೇಳಿದೆ, ಬಟ್ ಅದು ಬೇಡ. ಮತ್ತೀಗ ನಾನು ಅದಕ್ಕೆ ಇನ್ನೊಂದು ವೀಡಿಯೋ ಮಾಡಿ, ಮತ್ತು ಅದರಿಂದ ಅದಕ್ಕೆ ಅವ್ರು ಇನ್ನೊಂದು ವೀಡಿಯೋ ಮಾಡಿ, ಸುಮ್ಮನೆ ಇದು ಲ್ಯಾಗ್ ಆಗುತ್ತೆ, ಸುಮ್ಮನೆ ಬೇಡ, ಓ ಹೆಂಗಾನ ಮಾಡ್ಕೊಂಡು ಹಾಳಾಗೋಗ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಎನಿವೇ ಬಿಟ್ಬಿಡಿ. ನಾನೇನು ಯಾರನ್ನೂ ಯಾರನ್ನೂ ಉರ್ಸೋದ್ರಿಂದ ಏನು ಸಿಗುತ್ತೆ ಹೇಳಿ? ನಾನು ಅವ್ರು ಉರ್ಸಿ ನಾನೇನಾಗಬೇಕು? ಎನಿವೇ ಏನು ಮಾಡೋಕ್ಕಾಗಲ್ಲ, ಬಿಟ್ಟಾಕಿ, ನನಗೇನು ಬೇಜಾರಿಲ್ಲ. ಬಟ್ ಕಾಲ ಉತ್ತರ ಕೊಡುತ್ತೆ ಅಷ್ಟೇ. ದೇವರು ಒಬ್ಬ ಇದ್ದಾನೆ, ನೋಡ್ಕೋತಾನೆ. ನಾವು ತಪ್ಪು ಮಾಡಿದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಅವರೇ ತಪ್ಪು ಮಾಡಿದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. Because ಅಷ್ಟೇ, ಏನೇನು ಇಲ್ಲ. ಸೊ ಅಷ್ಟೇ guys, that's all for the day. ಯಾರೆಲ್ಲ ವ್ಲಾಗ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, bye.